ಕೊಡ್ಲಾರಾಗು ಸುಮ್ಮನೆ.
ಇಲ್ಲ ಕಣ್ಲ, ನಿಜ.
ಬಡೂರ್ ಮನೆ ಗಾಡಿ ಯಾಕೆ ಹಿಂಗೆ ಆಟ ಆಡ್ಸ್ತೀರಾ?
ಹೊಸ ಬೈಕ್ ಬರ್ಲಿ ಅಂತ ಏನೋ plan.
Hey guys, good morning, welcome back to new vlog. Time ಈಗ ಏಳು ಕಾಲು ಎಷ್ಟು ಆಗೈತೆ. ಈಗ ಎದ್ದಿದ್ದೀನಿ, ಕಾಲೇಜ್ಗೆ ಇನ್ನೂ ರೆಡಿ ಏನೂ ಆಗಿಲ್ಲ ಗುರು. ಸೊ ಈಗ ನಮ್ಮಮ್ಮ ಇಲ್ಲಿ ಬಿಸಿನೀರು ಮಾಡಿಕೊಟ್ಟಿದ್ರು, ಈಗ ಬಿಸಿನೀರೆಲ್ಲ ಕುಡ್ದೆ. ಆ್ಯಕ್ಚುಲಿ ಅದು ಏನಪ್ಪ ಗೊತ್ತಿಲ್ಲ ಗುರು, ಈಗ ಒಂದು ಮೂರು ಮೂರು ನಾಲ್ಕು ದಿನದಿಂದ ಬೆಳಗ್ಗೆ ಎದ್ದಷ್ಟೇ ಸಾಕು ಗಂಟ್ಲೆಲ್ಲ ನೋವ್ತೈತೆ. ಮೋಸ್ಟ್ಲಿ ಬೆಂಗಳೂರಲ್ಲಿ ಅಲ್ಲಿ ನೀರು ಕುಡಿದ್ವಿ ಒಂದು ಕಡೆ, ರೈಲ್ವೆ ಸ್ಟೇಷನಲ್ಲಿ ಬಾಟಲ್ಗೆ ನೀರು ತುಂಬಿಸ್ಕೊಂಡ್ವಿ. ಸೊ ಅದಕ್ಕೆ ಏನೋ ನಮ್ಮ ಫ್ರೆಂಡ್ಸಿಗೆ ಎಲ್ರಿಗೂ ಅಷ್ಟೇ, ಯಾರ್ಯಾರು ಬೆಂಗಳೂರಿಗೆ ಹೋಗಿದ್ವಿ ಅಷ್ಟು ಜನಕ್ಕೂ ಅಷ್ಟೇ ಬೆಂಗ್ಳೂ ಬೆಳಗ್ಗೆ ಹೊತ್ತು ಗಂಟ್ಲು ನೋವ್ತೈತಂತೆ ಎದ್ದ ತಕ್ಷಣವೇ. ನನ್ನ ಪ್ರಕಾರ ನೀರು ಚೇಂಜ್ ಆಗಿದ್ದಕ್ಕೋ ಏನೋ. ಸೊ ಬನ್ನಿ ಈಗ ಕಾಲೇಜ್ಗೆ ರೆಡಿ ಆಗಲ್ಲ. ತಿಂಡಿ ಏನು ಮಾಡ್ತಿದ್ಯಾ? ಟೊಮೊಟೊ ಪಲಾವ್. ಹಾಂ ನೋಡಿ, ನಮ್ಮಮ್ಮ ಹೆಂಗೆ ಅಂದರೆ ಬೆಳಗ್ಗೆ ನಾನು ವ್ಲಾಗ್ ಅಪ್ಲೋಡ್ ಮಾಡ್ತೀನಲ್ಲ, ಅದನ್ನು ನಮ್ಮಮ್ಮ ಅವ್ರ ಫೋನಲ್ಲಿ ಫೋನಲ್ಲಿ ಹಾಕ್ಬಿಟ್ಟು ಬಿಡ್ತಾರೆ, ಹೊರಗಡೆ ಹೋಗಿ ಟಿ ವಿಲಿ ಹೋಗಿ ನೋಡ್ತಾರೆ. ಗೈಸ್ ಸ್ನಾನ ಎಲ್ಲ ಆಯಿತು ಗೈಸ್. ಈಗ ಬನ್ನಿ ಈಗ ಕಾಲೇಜಿಗೆ ಹೊರಡೋಣ. ಮತ್ತೆ ಒಂದು ಹತ್ತೂವರೆ ಹಂಗೆ ಮನೆಗೆ ಬರೋಣ. ತಿಂಡಿ ಬೇರೆ ಮಾಡಿಲ್ಲ, ಸೊ ಅವಾಗ ತಿಂಡಿ ಮಾಡ್ಕೊಂಡು ಬರೋಣ. ಆಗ ಅಲ್ಲ, ತಿಂಡಿ ತಿಂಡಿ ಮಾಡೋಕ್ಕೆ ಇಲ್ಲಿಗೆ ಮನೆಗೆ ಬರೋಣ. ಸ್ನಾನ ಮಾಡ್ಕೊಂಡು ಬಂದಮೇಲೆ ಕೈ ಕಾಲೆಲ್ಲ ಎಷ್ಟು ಒಡೆದಿರ್ತಾವೆ ಗೊತ್ತಾ? ಸೊ ಅದಕ್ಕೆ ಬಾಡಿ ಲೋಷನ್ ಹಚ್ಕೊಂಡು ಹೋಯ್ತಿದ್ದೀನಿ ಗುರು.
I didn't wanna see you when you came home, 'cause you always try to hurt me and that's so low.
Two hours class ಇತ್ತು. ಈಗ ಮನೆಗೀಗ ಹೋಯ್ತಾ ಇದ್ದೀನಿ ತಿಂಡಿ ಮಾಡೋಕ್ಕೆ. ನಮ್ಮ ಚಿರಂತ್ ಏನೋ ತಿಂಡಿ ಮಾಡಿರ್ಲಿಲ್ವಂತೆ. ಈಗ ಚಿರಂತ್ ಈಗ ನನ್ನ ಹಂಗೆ ಮನೆಗೆ ಡ್ರಾಪ್ ಮಾಡ್ತಾನೆ. ಚಿರಂತ್, ನಿಂದು ಯಾವ್ದಲ್ಲ ಫುಡ್ ರಶ್ ಬರೋದೇ ಇಲ್ವಲ್ಲ ಗಾಡಿದು? ಹ್ಞೂ ಚಲೋ. ತಿಂಡಿ ಯಾಕೆ ಮಾಡಲಿಲ್ಲ? ಲೇಟ್ ಆಯ್ತು ಅಂತನಾ? ಇಲ್ಲ, ನಿಂಗೆ ಏನೋ ಗಂಟ್ಲು ನೋವೇನಾರು ಬಂದಿತ್ತಾ?
ಇಲ್ಲ.
ಇಲ್ವಾ? ನಮ್ಗೆ ಬಂದಿತ್ತು ಕಣ್ಲ. ಸರಿ,
ನೀವು ಯಾಕ್ ಗೊತ್ತಾ, ಅಲ್ಲಿ we are mall ಅಲ್ಲಿ ನೀರ್ ಕುಡಿದ್ರು ನೋಡು.
We are ಮಾಲಲ್ಲಿ ಅದು ಟ್ಯಾಪಿಂದ ಅದ್ರದ್ದೇ ಅಂತ್ಯಾ?
ಹ್ಮ್ ಹ್ಮ್ ಅದೇ. ಎಲ್ಲಾರ್ಗು ಭುವನ್ ಭವನ್ ಎಲ್ಲಾರ್ಗು ಬಂದೈತೆ.
ಸರಿ ಬೇಗ ಬಾ ಮನೆಗೆ. ವಾ, ಇದೇನೋ ಸಿಕ್ಸ್ ಅವ್ರ ಏನೋ. ಏಯ್ ಬಿಸಿ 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 ಇಡ್ಲಿ ಇಡ್ಲಿ ಇಡ್ಲಿ. ಇದೇನಿದು ಹಿಟ್ಟ? ಇದು ಇಡ್ಲಿಗೆ ನಮ್ಮ ಇಡ್ಲಿಗೆ
ಹ್ಞೂ, ಇಡ್ಲಿಗೆ ಸಾಂಬಾರು.
ಸಾಂಬಾರು ಚಟ್ನಿ ಮಾಡಿಲ್ವಾ?
ಇಡ್ಲಿ ಸಾಂಬಾರು ಕಣ ಮಂಗ.
ಚಟ್ನಿ ಇದ್ದಿದ್ರೆ ಚೆನ್ನಾಗಿರೋದಾ? ಗೈಸ್, ನಾವಮ್ಮ ಇಡ್ಲಿ ಸಾಂಬಾರೇ ಮಾಡೋರೆ ಸಪ್ರೇಟಾಗಿ. ಈ ಮೋಮೋಸ್ ಮೋಮೋಸ್ ಬರುತ್ತಲ್ಲ ಆ ಥರ ಐತೆ ಇಡ್ಲಿ, ಫುಲ್ ಮೆತ್ತ ಮೆತ್ತಗೆ. ಅಮ್ಮ ತಿನ್ಸಿಯ ನೀನೇ? ಹಾಂ, ಟೇಸ್ಟ್ ಆಗಿ ಇನ್ನೂ. ಹಾಂ
ಹ್ಞೂ, ಲೈಟ್ ಆಫ್ ಮಾಡು ನೀನು, ಲೈಟ್ ಆನ್ ಮಾಡಬಾರ್ದು.
ಬಾ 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 ಬಾ, cinematic shot.
When I talk to you about it, you're in defense mode. Whoa, oh, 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 oh. How can we work on ourselves when you say no?
Whoa, oh, oh, oh. I'll never go on like this.
ಸರಿ, ಹೋಗಿ ಬರ್ತೀನಿ, ಬಾಯ್ ಪಾಪ. ತಿಂಡಿ ಎಲ್ಲ ಆಯಿತು. ಟೈಮ್ ನೋಡಿ, ಕರೆಕ್ಟಾಗಿ ಹನ್ನೊಂದು ಗಂಟೆ ಆಗೈತೆ. ನಮ್ಮ ಚಿರಂತಿಗೆ ಈಗ ಜಸ್ಟ್ ತಾನೇ ಫೋನ್ ಮಾಡಿದೆ, ಬಾರಲ್ಲೋ ಬೇಗ ಅಂತ. ನನ್ನ ಮಗ ಇನ್ನೂ ಸರಿ ಆ, ಇಲ್ಲೇ ಹೊರ್ಗಡೆ ನಿಂತಿರು, ಬಂದೆ ಬಂದೆ ಅಂದ. ನನ್ನ ಮಗ ನೋಡೋರು ಇನ್ನೂ ಬಂದೇ ಇಲ್ಲ. ಬಂದ ಇವಾಗ. ಎಷ್ಟೊತ್ಲ ಲೇಟ್ ಆಗೈತೆ, ಬೇಗ ನಡಿ.
So don't you think you got me up yet? I can't seem to deal.
Guys, ನಮ್ಮ ರಾಗು ಏನು ಆಟ ಆಡ್ಸವನೆ ಅಂದ್ರೆ, ನಾನು ಸ್ಪ್ಲೆಂಡರ್ ಕೀ ಇಟ್ಕೊಂಡು ಆಟ ಆಡ್ಸವನ್ ಗುರು. ಇರೋದು ಒಂದು ಕೀ.
ಅವ್ರು ನಾನೇ ಮಾಡ್ದಲ್ಲ ಹಂಗ್ ಮಾಡ. ನಿನ್ಕಿನ ಹಾಕೋ, ಓಪನ್ ಆಗ್ಬೋದು ಲಾಕ್.
ಅದು ಸ್ಪ್ಲೆಂಡರ್ ಕಣಪ್ಪ, ಸ್ಕೂಟಿ ಅಲ್ಲ.
ಇಲ್ಲ ನೋಡು, ಓಪನ್ ಆಗತ್ತೆ.
ಆಗುತ್ತೆ ಯಾಕೆ?
ಕೊಡ್ಲ ರಾಗು ಸುಮ್ನೆ?
ಇಲ್ಲ ಕಣ್ಲ, ನಿಜ.
ಬಡೂರ್ ಮನೆ ಗಾಡಿ ಯಾಕೆ ಹಿಂಗ ಆಟ ಆಡ್ಸ್ತೀರಾ?
ಅಯ್ಯೋ, ಹೆಂಗ ಹೆಂಗ
ಹೊಸ ಬೈಕ್ ಬರ್ಲಿ ಅಂತ ಏನೋ ಪ್ಲಾನ್.
ಹಾ, ಬರೀ ನೋಡಿ ಗಾಯ್ಸ್, ನೋಡಿ, ಬರೀ ನಮ್ಮ ಮೇಲೆ ಹೇಳೋದು.
ಗೈಸ್
ಮನೆ ನೀನೇನೋ ಆರ್ ಒನ್ ಫೈವ್ ಎಲ್ಲ ಇಟ್ಟಿದ್ಯಾ ನನ್ನ ಮನೆ? ಕೊಡು ಸಿಗಾವಸ್ಕೆ.
ಥೂ, ಲೇ.
ಚೆಕ್ ಮಾಡು, ಚೆಕ್ ಮಾಡು ಒಂದೆಲ್ಲ ಚೆಕ್ ಮಾಡು.
ಏಯ್, ಕೊಡ್ಲಾ ರಾಗು?
ನಿಜ ನೋಡ್ಲಾ, ಇಲ್ಲ ಇಲ್ಲ, ಯಾಕೆ ಇಲ್ಲ ನೋಡು. ಇದೊಂದು ಕೀ ಬಿಟ್ರೆ ಏನಿಲ್ಲ
ಕೊಡು ಲವ್. ಆ ಇಲ್ಲಿ ಇಲ್ಲೈತಿ, ಇಲ್ಲೈತಿ, ಇಲ್ಲಿ.
ನೋಡು. ಐತೆ, ತೋರ್ಸ್ಲಾ? ಆಯ್ತಲ್ಲ, ಇಲ್ಲ ಅಂದ್ರೆ ಪೆನ್ ಡ್ರೈವ್
ಎಲ್ಲ ಇದು ಪೆನ್ ಡ್ರೈವಾ? ಕೊಡ್ಲಲ್ಲ, ಆಟ ಆಡ್ಸ್ಬೇಡ.
ಇನ್ನೊಂದ್ ಐತ್ ನೋಡು.
ಇದೇನಾ?
ಹ್ಞೂ, ಇದೇ ರ- ಕೊಡು.
ಇದೇನಾ? ಇರಲ್ಲ ಅನ್ಸುತ್ತೆ.
ಹ್ಞೂ, ಇದೇ ಇದೇ ಕೊಡಪ್ಪ.
ಏಯ್, ನನ್ ಸೈಕಲ್ ಕೀ ಕೊಡ.
ಹ್ಞೂ ಕಣಪ್ಪ, ಸೈಕಲ್ ಕೀನೆ. ಗೈಸ್ ನೋಡಿ, ಸ್ಪ್ಲೆಂಡ್ರಿಗೆ ಎಷ್ಟು ಇದ್ ಮಾಡ್ತವ್ರೆ.
ನಮ್ದೇನೊಂದ್ ಬಾರಿ ಬುಲೆಟ್ ನಮ್ದು.
ಏನ್ ಹೊಡಿತೀಯ ಇಪ್ಪತ್ತು?
ಅದೇ ಹೋಯ್ತಾರಲ್ಲ ಬೆಂಗಳೂರು ಮೂವಿಗೆ.
ಡಿಪ್ಸ್ ನಡಿ. ಗೈಸ್, ಕ್ಯಾಂಟೀನಲ್ಲಿ ಡಿಪ್ಸಿನ್ ಕಾಂಪಿಟೇಷನ್, ಸುಮ್ಮನಿಲ್ಲ, ಡಿಪ್ಸಿನ್ ಕಾಂಪಿಟೇಷನ್ ಇತ್ತಂತೆ. ಛೆ, ನಮ್ ನನಗೇನಾರು ಗೊತ್ತಿದ್ದಿದ್ರೆ ಟ್ರೈ ಮಾಡ್ಬೋದಿತ್ತು. ಯಾರೋ ಒಬ್ಬ ಹೈಯೆಸ್ಟ್ ಫೋರ್ಟಿ ಟೂ ಹೊಡೆದಂತೆ. ನಮ್ಮ ಭವನ್ ಆಗಿದ್ರೆ ಫೋರ್ಟಿ ತ್ರೀ ಹೊಡಿಯೋನು. ಇವನೇ ಸದಾಗೋನ್ ಇವತ್ತು ಫುಲ್ ಹುಷಾರಿಲ್ದಲೆ.
ಆಗುತ್ತೆ ಆಗುತ್ತೆ ಕಣ,
ಲೋ, ಎಳಿತಾ ಎಳಿತಾ ನೋಡು. ಅಯ್ಯ, ಹ್ಞೂ ಕಣ.
ಒಂದ್ ಸಾಸ್ ಹಂಗೆ ಹಂಗೆ ಕೆಳಗೆ ಕೂತ್ಕೊಂಡ್ ಉಷ್ಟು ಅಷ್ಟೇ. ನಿನ್ ಗಾಡಿಲಿ ಹಂಗ್ ಕೂತ್ರೆ ಮೂಳೆಗಳ ಆಟಾಗತ್ತಷ್ಟೇ.
ನಡಿ ನಡಿ.
ಮೂವತ್ತು ಕೊಡ್ತಿದೆ ಮೈಲೇಜ್ ಅಂದ್ರು ಐನೂರು ರೂಪಾಯಿ ಬೇಕು ನಿಂಗೆ.
ಹಾ, ಏನೇ ಏನೋ ಹರ್ಷಿಲ್. ಗೈಸ್, ಈಗ ನಮ್ ಸಾತ್ವಿಕ್ ಒಂದ್ ಬೈಕ್ ಒಂದ್ ರೌಂಡಿಗೆ ಇಸ್ಕೊಂಡಲ್ಲ, ಅದ್ ಇವಂದೇ ಗಾಡಿ, ಹರ್ಷಿಲ್ ಅಂತ.
ಪೆಟ್ರೋಲ್ ಇಲ್ಲೇ ನೂರು ರೂಪಾಯಿ ಹೋಯ್ತು.
ನ್ಯೂಟ್ರಲ್ ಇರುತ್ತಂತೆ.
ಪ್ಲಾಸ್ಟಿಕ್ ಗಾಡಿ.
ಗಾಡಿ ಕೊಟ್ಟಿದ್ರೆ ದಿವಸಕ್ಕೆ ಎಷ್ಟು ಪೆಟ್ರೋಲ್ ಬೇಕಿತ್ತು?
ನಾನು ಹಿಂಗೆ ಹೊಡಿತಿದ್ದೆ ಗಾಡಿನ.
ಸ್ಟಾರ್ಟಿಂಗ್ ತಗೊಂಡಾಗ್ಲ.
ಹ್ಮ್.
ಸೆಕೆಂಡ್ ಗೇರ್ ಹಾಕಿದ್ರೆ ಆಕ್ಸಿಡೆಂಟ್ ಕೊಡೋದೇ ಬೇಡ, ಅದೇ ಅದೇ ಕರ್ಕೊಂಡು ಹೋಯ್ತಾ ಇರುತ್ತೆ.
ಹೌದಾ? ಅದು ಕೈಡ್ಲಿಂಗ್ ಅಂತಾರೆ.
ಇಲ್ಲ, ಇದ್ರಲ್ಲಿ ಇದು ಇದು ಐತೆ ತಾನೆ?
ಇದು ಇದು
ಯಾವ್ದದು ಯಾವ್ದು ಕಂಟ್ರೋಲರು?
ಇಲ್ಲ.
ಅಯ್ಯ ಐತೆ ಕಣ, ತೋರ್ಸು.
ಪ್ಲಾಸ್ಟಿಕ್ ಗಾಡಿಗೆ ಎಲ್ಲ ಪ್ಲಾಸ್ಟಿಕ್ ಬರ್ತದೆ, ಏನೇನ್ ಬೇಕೆಲ್ಲ ಹಾಕ್ಸ್ಕೊ.
ಗೈಸ್ ಗೈಸ್ ಕಾಲೇಜಿಂದ ಡೈರೆಕ್ಟ್ ಈಗ ಇಲ್ಲೇ ಮೆರಿಡಿಯನ್ ಹತ್ರಕ್ಕೀಗ ಬಂದಿದ್ದೀವಿ. ಶವರ್ಮಾ ತಿನ್ಕೊಂಡು ಹೋಗೋಣ ಅಂತ. ಅವ್ನು ಶರತ್ ತಿನ್ನಲ್ವಾ? ತಿನ್ನ ಕಣ, ತಿನ್ನ ಶರತ್. ಗೈಸ್ ಶವರ್ಮಾ ಬಂದೈತೆ, ಮೆರಿಡಿಯನ್ ಶವರ್ಮಾ.
ಚಕ್ರಮು.
ರಾಘು ಸ್ಪ್ರೈಟ್ ತಗೋಣ.
ಹಾಂ, ಟ್ವೆಂಟಿ ರುಪೀಸ್ ತಾನೆ?
ಹೇಳಿ ಸ್ಪ್ರೈಟ್ ಬೇಕಾ? ಇಲ್ಲ ಇಷ್ಟಿಷ್ಟ ಕಣ, ಕುಡಿ
ಹ್ಞೂ ಕಣ, ಅಷ್ಟು ಪೂರ್ತಿ ಕುಡಿಯಲ್ಲ.
ಬಿಡೋ, ಇರ್ಲಿ ತಗತಿ. ಹೆಂಗಾಯ್ತು ರಾಘು, ಚೆನ್ನಾಯ್ತಾ? ಗೈಸ್ ಚಲೋ ಮನೆ ಕಡೆಗೆ ಹೋಗೋಣ. ನೋಡು ಬಿಡ ತಗತ್ಯಾ?
I'll never go on like this, so don't you think you got
ಮನೆಗೆ ಬಂದ ತಕ್ಷಣ ನಮ್ಮಮ್ಮ ಈ ಕಿಟಕಿ ಹಾಕು ಅಂತ ಕೆಲಸ ಕೊಟ್ಟರು. ಇದೇನು ಕೆಲಸ ಅಲ್ಲ ಬಿಡು ಗುರು, ಏನಂತೆ ನಾನು ಕೆಲಸ ಅಂತ ಬೇರೆ ಹೇಳ್ತೀನಿ. ಆಮೇಲೆ ನಮ್ಮಮ್ಮ ಬ್ಲಾಗ್ ನೋಡ್ತಿರ್ಬೇಕಾದ್ರೆ ನೋಡಿ ನನ್ನ ಮಗ ಎಷ್ಟು ಸ್ಕೋಪ್ ತಗತ್ತಾನೆ ಅಂತ ಬೇರೆ ಹೇಳ್ತಾರೆ. ಸೊ ನಮ್ಮಮ್ಮ ಬೇರೆ ಇವತ್ತು ಡ್ರೈ ಫ್ರೂಟ್ಸ್ ಏನೋ ನೆನ್ಸಿಲ್ವಂತೆ ಜಿಮ್ಮಿಗೆ ಹೋಗಕ್ಕೆ. ಹಂಗಾರೆ ಇವತ್ತು ಡ್ರೈ ಫ್ರೂಟ್ಸ್ ಅದು ಮಿಲ್ಕ್ ಶೇಕ್ ಏನೂ ಇಲ್ಲ, ಆ್ಯಪಲ್ ಐತಂತೆ, ಆದ್ರೆ ಆ್ಯಪಲ್ ಜ್ಯೂಸ್ ಏನೋ ಮಾಡ್ಕೊಡ್ತಾರೆ ಅಂತ ಹೇಳಿದ್ರು. ಅಮ್ಮ ಅಲ್ಲ ಎಂತ ಒಂದು ಬೀಡ ತಿಂದೆ, ಹೆಂಗಿತ್ತು ಗೊತ್ತಾ? ಚಾಕ್ಲೇಟ್ ಬೀಡ ಸಖತ್ತಾಗಿತ್ತು.
ಅದೆಂತ ಅವೆಲ್ಲ ಯಾಕೋ ತಿನ್ನೋ ರೂಢಿ ಆಯ್ತಿದ್ಯಾ?
ಹಾ ಹಾ ಬೀಡಮ್ಮ, ಸ್ವೀಟ್ ಬೀಡ ಚೆನ್ನಾಗಿತ್ತು, ಅದೇನು ಕೆಟ್ಟದೇನಲ್ಲ, ಚೆನ್ನಾಗಿತ್ತು. ಗೈಸ್
ಚಾಕ್ಲೇಟು ಅಂತೀಯಾ?
ಚಾಕ್ಲೇಟ್ ಬೀಡ,
ಹ್ಞೂ, ಚಾಕ್ಲೇಟ್ ಹಾಕ್ತಾರ ಅದಕ್ಕೆ.
ಚಾಕ್ಲೇಟ್ ಕೋಟಿಂಗ್ ಎಲೆ ಮೇಲೆ ಚಾಕ್ಲೇಟಿಂದು ಕೋಟಿಂಗ್ ಹಾಕಿ ಕೊಟ್ಟರು, ಸಖತ್ತಾಗಿತ್ತು ಗೈಸ್.
ಹಾಂ,
ಅದು ಶವರ್ಮ ಎಲ್ಲ ತಿಂದ ಮೇಲೆ ಮನೆಗೆ ಇನ್ನೇನು ಹೊರಡ್ತಿದ್ವಿ, ಗಾಡಿಯೆಲ್ಲ ಹತ್ತಿದ್ವಿ, ಆಗ ಸಡನ್ ಆಗಿ ಆಮೇಲೆ ತಿನ್ಕೊಂಬಿಟ್ಟು ಬಂದ್ವಿ. ಆ
ಏನ್ ತಿನ್ಕೊಂಬಂದೆ?
ಏನೋ ಬೀಡ
ಏನ್ ತಿನ್ಕೊಂಬಂದೆ? ಶವರ್ಮ ಅಂದೆ?
ಬೀಡ ಕಣಮ್ಮ,
ಹೌದಾ?
ಶವರ್ಮ ಫ್ರೆಂಡ್ಸ್ ಫ್ರೆಂಡ್ಸ್ ಜೊತೆ ಹೋಗಿದ್ದು.
ಯಾಕೆ ಗೊತ್ತಾ, ನಾನು ನಿಂಗೆ ತಟ್ಟೆಗೆ ಅನ್ನ ಇಟ್ಬಿಟ್ಟೆ.
ನಾದ್ ನಂಗ ನಾನು ಹೇಳಿರ್ತಾನೆ ಬೇಡ ಅಂತ.
ಹ್ಞೂ,
ಏ ನಂಗೆ ಬೇಡ, ಈಗ ನೀನೇ ತಿನ್ನು.
ಅಂತ ಹೇಳ್ಬೇಕು ನೀನು.
ನಾನು ಅದಕ್ಕೆ ನಾನು ಇವಾಗಲೂ ಹೇಳ್ದೆ ನಂಗೆ ಬೇಕಾದ್ರೆ ಬರೀ ಬರೀ ಮೊಟ್ಟೆ ಕೊಡು, ಇದು ಬೇಡ, ಊಟ ಏನು ಬೇಡ ಹೇಳ್ದೆ.
ನಂದು ಊಟ ಆಯ್ತು, ಅದಕ್ಕೆ ಮೊಟ್ಟೆನೇ ಮಾಡ್ಕೊಟ್ಟಿದ್ದೆ. ಬರೀ ಹಾಲು ಕುಡ್ದೋದ್ರೆ ಯಾವ್ದು ಮಗ ಅಂತ
ನಮ್ಮ ಅಮ್ಮಂಗೆ ಕೇಳಲೇ ಇಲ್ಲ.
ಸಾಕಾಗುತ್ತಾ? ನಾನು ಊಟ ಮಾಡ್ತೀನಿ ಅಂದ್ಬಿಟ್ಟು ಊಟ ಮಾಡ್ಸೋಣ ಇಕ್ಕೊಂಬಂದು ಅಂತ ಹೇಳ್ದೆ.
ನಾನು ಅದಕ್ಕೆ ಇಲ್ಲಿ ಕಿಟಕಿ ಹಾಕ್ಬೇಕಾದ್ರು ನಿಂಗೆ ಕೂಗ್ದೆ, ಅಮ್ಮ ನಂಗೆ ಬೇಡ ಊಟ ಅಂತ.
ಅದೇ ಹಂಗಂದೆ ನೀನು ಹಂಗಂತೀಯ ತಗೋ, ಈಗ ನಾನು ತಿನ್ನಿಸ್ತೀನಿ ತಿನ್ನು.
ಅದು ಸ್ವಲ್ಪ ತಿಂತು, ಜಾಸ್ತಿ ಬೇಡ. ಆಮೇಲೆ ಜಿಮ್ಮಲ್ಲಿ ಜಿಮ್ ಮಾಡೋಕ್ಕಾಗಲ್ಲ.
ಹಂಗಾರೆ ನಾನು
ಗೈಸ್, ಹೇರ್ ಸ್ಟೈಲ್ ಹೆಂಗೈತೆ ಕಮೆಂಟ್ ಮಾಡಿ ಗೈಸ್. ಫುಲ್ಲು ವಿಗ್ ಹಾಕಿರಂಗೆ ಕಾಣಿಸುತ್ತಲ್ಲ. ಆ್ಯಕ್ಚುಲಿ ಇದು ವಿಗ್ಗೆ ಗುರು. ಇಷ್ಟು ದಿನ ಸಾಕು ನಾನು ನಾಟಕ ಮಾಡಿದ್ದು, ಇವಾಗ ರಿಯಲ್ ಅಲ್ಲಿ ರಿವೀಲ್ ಮಾಡೋಣ, ಏನಂತೀಯ? ಅದು ಬರ್ತಿಲ್ಲ ಈಗ ವಿಗ್ಗು, ಬಂದಾಗ ತೋರಿಸ್ತೀನಿ ನಿಮಗೆ. ಕ್ಲೀನಾಗಿ ಅನ್ನ ಸಾಂಬಾರ್ಗೆ ತುಪ್ಪ ಹಾಕೆಲ್ಲ ಕಲ್ಸ್ಕೊಂಡು ಬಂದವ್ರು ನಮ್ಮಮ್ಮ. ಹೆಂಗೈತೆ ಗೊತ್ತಾ, ಸಕ್ಕದಾಗೈತೆ. ಈಗ ಜೊತೆಗೆ ಉಪ್ಪಿನಕಾಯಿ ತಗೊಂಡು ಬಂದೆ, ನೆಂಚ್ಕೊಳಕ್ಕೆ ಇನ್ನೂ ಸಕ್ಕದಾಗಿರ್ತದೆ.
Me up, yeah. I can't seem to deal with this. You try so hard to pull me in.
Guys ಬನ್ನಿ ಗೈಸ್, ಈಗ ಜಿಮ್ಮಿಗೆ ಹೋಗೋಣ. ಸರಿ ಅಮ್ಮ, ಹೋಗಿ ಬರ್ತೀನಿ. ಇದು ಆಮೇಲೆ ಹಂಗೆ ಇದು ಮಾಡಿಕೊಡು, ಏನೇನು ಆ್ಯಪಲ್ ಜ್ಯೂಸ್ ಬಂದು ಆಮೇಲೆ.
ಚಿನ್ನಿ ನೀರು ಕುಡಿ ನೀನು.
ಗೈ ಗೈಸ್ ಹಂಗಂತ ನೋಡಿ, ನಮ್ಮ ಅಣ್ಣ ಕಟ್ಟಿಂಗ್ ಮಾಡ್ಸೋನೆ, ಹೆಂಗೈತೆ ಕಮೆಂಟ್ ಮಾಡಿ. ಫುಲ್ಲು ಶಾರ್ಟ್ ಮಾಡ್ಸೋನೆ ನೋಡಿ. ನಂಗೂ ಮತ್ತೆ ನಮ್ಮ ಅಣ್ಣಂಗೆ ಡಿಫ್ರೆನ್ಸ್ ನೋಡಿ ಗೊತ್ತಾಗಲ್ಲ ಅಲ್ವಾ ನಾವಿಬ್ರು ಅಣ್ಣ ತಮ್ಮ ಅಂತ. ಇವನು ನನ್ನ ಫುಲ್ಲು ಡೆಡ್ ಆಪೋಸಿಟ್. ಸರಿ ಬಾಯ್.
ಬಸ್ ಕಟ್. ಸರಿ ಅಮ್ಮ.
ನೋಡಿ ನನ್ನ ಕೂದಲು ನೋಡಿ, ಅವನ ಕೂದಲು ನೋಡಿ ಹೆಂಗೆ ಅಂತ.
I can't deal with no more lies. She got me hooked though. Uh, well, she pulling me in like a black hole, trapped in a grip and I can't break. Out of control and I can't feel. I ain't be nothing without her. A king.
Guys ಈಗ ಹಂಗೆ ಜಿಮ್ಮಿಗೆ ಹೋಯ್ತಾ ನಮ್ಮ ಅಣ್ಣ ಏನೋ ಏನೋ ತಿಂದಿಲ್ಲ, ಹೊಟ್ಟೆ ಬೇರೆ ಹಸಿವು ಆಗ್ತೈತೆ ಅಂತ ಅಂದ. ಅದಕ್ಕೆ ಇಲ್ಲಿ ಬಂದು ಒಂದೆರಡು ಪಚ್ಚ ಬಾಳೆಹಣ್ಣು ತಗೊಂಡ್ವಿ. ಯಾಕೆ ಮಧ್ಯಾಹ್ನ ಊಟ ಮಾಡಿರ್ಲಿಲ್ವಾ?
ಮಾಡಿದ್ದೆ.
ಅರೆ ಈಗ ಸಂಜೆ ಏನು ನಮ್ಮ ಅಮ್ಮ ಇನ್ನೇನು ಜ್ಯೂಸ್ ಏನು ಮಾಡಿರ್ಲಿಲ್ವಲ್ಲ, ಸೊ ಅದಕ್ಕೆ ಈಗ ಒಂದೆರಡು ಪಚ್ಚ ಬಾಳೆಹಣ್ಣು ತಿನ್ನೋಣ ಅಂತ ಇಲ್ಲೇ ಹಣ್ಣಿನ ಅಂಗಡಿಗೆ ಈಗ ಬಂದಿದ್ದೀವಿ.
My soul and my heart and my damn face. Cause I ain't be nothing without her. A king with no queen and no damn kingdom. Serving up.
Guys ಒಂದ್ಸಲ ಇಲ್ಲಿಗೆ ಬಂದು ಟ್ರೈ ಮಾಡ್ಬೇಕು ಗುರು, ಸ್ಮೋಕ್ ಬಾರ್ಬಿಕ್ಯೂ ಟ್ಯಾಕ್ಸಿ. ಇಲ್ಲಿ ಒಂದ್ಸಲ ಬಂದು ಟ್ರೈ ಮಾಡ್ಬೇಕು, ಯಾವುದು ಟ್ರೈ ಮಾಡಿಲ್ಲ. ಬರೀ ಬಾರ್ಬಿಕ್ಯೂ ಅಂತಲೇ ಸಿಗುತ್ತೆ ಚಿಕನ್ನು. ಓ ಇದು ಕಾಣ್ಲಿಲ್ಲ ಗಾಡಿ.
ನಾವು ಸಂತೋಷ ಬರ್ತೇನೆ.
ಏನ್ ಸಂತು ಬಾಯ್ ಸಮಾಚಾರ?
ಹೇಳ್ಬೇಕು ಬೈ.
ಯಾವ್ದು ವರ್ಕೌಟು? ಬ್ಯಾಕು ನೆನ್ನೆನೂ ಬ್ಯಾಕೆ ಮಾಡಿದ್ರಿ ಶೋರಾ?
ನಮ್ಮ ತೋರ್ಸ್ಬಿಡಿ ದಯವಿಟ್ಟು, ಹೆದರ್ಕತ್ತಾರೆ.
Yeah, she's got me hooked, I'm down, I ride. Leaving, she tried to kill me, I can see it in her eyes. Yeah, she's got me shook, this my demise. I'm bleeding, can someone heal me? I can't deal with no more lies.
I'll never go on like this, so don't you think you got me up? Yeah, I can.
Bye bro, ಹೋಗೋಣ.
Guys, ಏನ್ ಗೊತ್ತಾ, ಇವಾಗ ಜಸ್ಟ್ ತಾನೆ ಜಿಮ್ಮಿಂದ ಮನೆ
ಎಲ್ಲ ರೆಡಿ ಮಾಡ್ಕೊಂಡಿದ್ಯಾ?
ಹಾಂ
ರೆಡಿ ಮಾಡ್ಕೊಂಡಿದ್ಯಾ ಎಲ್ಲ?
ಜಿಮ್ಮಿಂದ ಮನೆಗೆ ಬಂದ್ವಾ. ನಮ್ಮಮ್ಮ ನೋಡಿದ್ರೆ ಎಲ್ಲಿ ಚಿಕನ್ ತರ್ಲಿಲ್ವಾ ಅಂತವ್ರೆ.
ಹಾಂ, ಮಾಡ್ಕೊಂಡಿದ್ಯಾ?
ಹೇಳು, ಹೋಗ್ಬೇಕಿರ್ ಜಿಮ್ಮಿಗೆ ಹೋಗ್ಬೇಕಿರ್ ನಮ್ಮ ಅಣ್ಣಂಗೆ ಹೇಳಿದ್ರ, ಹೋಗಿ ಬರೋಣ ಪ್ಲೀಸ್, ನಂಗೆ ಶೋಲ್ಡ್ರ್ ಎಲ್ಲ ನೋವ್ತೈತೆ.
ಏ ಅಲ್ಬೇಡ,
ಗೈಸ್, ಇವತ್ತು ಶೋಲ್ಡರ್ ವರ್ಕೌಟ್ ಮಾಡಿದ್ವಾ, ಅದು ಬೇರೆ ಅದು ಬೇರೆ
ಆ್ಯಪಲ್ ನಾನೇ ಕುಡಿತೀನಿ. ಅಮ್ಮ ಬೇಡ ಅನ್ನು.
ಬೇಡ ಅನ್ನು.
ಏ ನಿಜ ಆಗಲ್ಲ, ನಾನು ಅಲ್ಲಿ ಹೋಗ್ಬೇಕಾದ್ರೆ ಬಾಳೆಹಣ್ಣು ಅದು ಇದು ತಿನ್ಕೊಂಡು ಹೋದ್ವಿ.
ಹಾಲು
ಬೇಡ ನಂಗೆ,
ಸ್ವಲ್ಪ ಕುಡಿದ್ಬಿಟ್ಟು
ಕುಡಿ ಮಗನೇ.
ಬೇಡ ಅಮ್ಮ, ಅರ್ಥ ಮಾಡ್ಕ.
ಏ ಫುಲ್ ಹೊಟ್ಟೆ ತುಂಬೈತೆ ಕಣಮ್ಮ.
ಹೋಗ್ಲಿ ಹೋಗ್ಲಿ, ಒಂದು ಗುಡ್ಡು ಕುಡಿ, ಬೇಡ ಅನ್ಕೊಂಡು ಹೋಗ್ಬೇಡ.
ಅಮ್ಮ ಇನ್ಮೇಲಿಂದ ಊಟ ಕೊಟ್ಬಿಡ ಕಣಮ್ಮ, ಆಗಲ್ಲ ಜಿಮ್ ಮಾಡಕ್ಕೆ.
ಬಂದು ಮಧ್ಯಾಹ್ನ ನುಂಗ್ಬೇಕಾಗಿತ್ತು.
ಗೈಸ್ ಚಲೋ, ಈಗ ಚಿಕನ್ ಅಂಗಡಿಗೆ ಹೋಗಿ ಚಿಕನ್ ತಗೊಬಿಟ್ಟು ಬರೋಣ. ನಮ್ಮ ಅಮ್ಮ ಏನೋ ಇವತ್ತು ಕಬಾಬ್ ಏನೋ ಮಾಡ್ತಾರಂತೆ. ಬಾ ಬಾ ಮತ್ತೆ ಮತ್ತೆ ಬಾರೋಣ ಹಂಗೆ.
ಹಿಂಗೆ
ಗೈಸ್, ಚಿಕನ್ ಎಲ್ಲ ತಂದ್ಕೊಟ್ಟಾದ್ಮೇಲೆ ನಮ್ಮಮ್ಮ ಹಿಂಗೆ ಹಿಂಗೆ ಚಿಟ್ಕಿ ಚಿಟ್ಕಿ ಹೊಡಿಯೋಷ್ಟೊತ್ತಿಗೆ ಕಬಾಬ್ ಎಲ್ಲ ಫುಲ್ಲು ರೆಡಿ ಎಲ್ಲ ಮಾಡಿ ಈಗ ಊಟನೇ ಈಗ ಹಾಕೊಡ್ತಾರೆ. ಗೈಸ್, ಕಬಾಬು ಒಂದು ಪೀಸ್ ಕೊಟ್ಟರು ಟ್ರಯಲ್ ನೋಡಿ ಅಂತ, ಫುಲ್ಲು ಸ್ಪೈಸಿ ಆಗಿತ್ತು ಮಾತ್ರ. ಇವಾಗಲೂ ಅಷ್ಟೇ ನಾನು ಬಾಯ್ಲಿ ಅಂತಿದ್ದೀನಿ.
ಟ್ರಯಲ್ ನೋಡಕ್ಕಲ್ಲ, ಹಿಂಗೆ ಟೇಸ್ಟ್ ಮಾಡಿ ಅಂತ ಅನ್ನು.
ಹಾ
ಟೇಸ್ಟ್ ಮಾಡಕ್ಕೆ ಕೊಟ್ಟಿದ್ದು, ಟ್ರಯಲ್ ಮಾಡೋಕ್ಕಲ್ಲ.
ರಾಹುಲ.
ಬಾರಪ್ಪ ಇಲ್ಲಿ ಬಂದು ಅಲ್ಲಾಡ್ಸಪ್ಪ ರಾಹುಲ. ರಾಹುಲನ್ನ ಟ್ಯಾಗ್ ಮಾಡಿ, ಅಥವಾ ಕ ಯಾರಾದ್ರೂ ರಾಹುಲ್ ಅನ್ನೋರು ನನ್ನ ಬ್ಲಾಗ್ ನೋಡ್ತಿದ್ರೆ ಕಮೆಂಟ್ ಮಾಡಿ, ರಾಹುಲ್ಲ ಕಮೆಂಟ್ ಮಾಡಪ್ಪ. ಎಸ್, ಬ್ಲಾಗ್ ಅದ್ಲಾಗಿ ಏನ್ ಮಾಡ್ತೀನಿ, ಇಲ್ಲಿವರೆಗೆ ಬ್ಲಾಗ್ ನೋಡಿದ್ರೆ ಲೈಕ್ ಬಿಡಿ. ಮತ್ತೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ guys. Thank you for watching. ಇನ್ನೇನೀಗ ಒಳ್ಳೆ ಊಟ, ನಾಳೆ ಬೇರೆ ಕಾಲೇಜು. ಬಾಯ್.
Me up, yeah. I can't seem to deal with this. You try so hard to pull me, pull me.